ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ 15 ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ ಹುಕ್ಕೇರಿ ಮತಕ್ಷೇತ್ರದ 92 ಮತದಾರರು ಮತದಾನ ಮಾಡಬೇಕಾಗಿತ್ತು. ಪ್ರತಿಶತ 100ಕ್ಕೆ 100ರಷ್ಟು ಮತದಾನ ಆಗಿದೆ. ಬಂದು ಮತದಾನ ಮಾಡಿರ್ತಕ್ಕಂಥ ಯಾವತ್ತು ಮತದಾರರಿಗೆ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಹಿರಿಯರ ಪರವಾಗಿ, ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ವ್ಯವಸ್ಥಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಚುನಾವಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರು, ಒಟ್ಟಿನಲ್ಲಿ ಜಿಲ್ಲಾಡಳಿತ ಈ ಚುನಾವಣೆಯನ್ನು ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಬಹಳ ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ನಡೆಸಿಕೊಟ್ಟದ್ದಕ್ಕಾಗಿ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಸಹಿತ ಶ್ರದ್ಧಾಪೂರ್ವಕವಾಗಿ ಕೆಲಸ ಕಾರ್ಯನಿರ್ವಹಿಸಿದ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿಶತ 100ಕ್ಕೆ 100ರಷ್ಟು ಇವತ್ತು ಮತದಾನ ಆಗಿದೆ. ಈ ಒಂದು ಚುನಾವಣೆಯಲ್ಲಿ ಬರುವ ಸಾಯಂಕಾಲ 5 ಗಂಟೆಗೆ ಏನು ಚುನಾವಣೆ ಅನೌನ್ಸ್ ಮಾಡ್ತಾರೆ, ಆ ಸಂದರ್ಭದಲ್ಲಿ 9ನೇ ಬಾರಿ ರಮೇಶ್ ಕತ್ತಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿನ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿ ನಾನು ಬ್ಯಾಂಕಿಗೆ ಪಾದಾರ್ಪಣೆ ಮಾಡ್ತೇನೆ. ಬಹುಶಃ ಇದು ಕರ್ನಾಟಕ ರಾಜ್ಯ ಅಲ್ಲ, ಬಹುಶಃ ದೇಶದಲ್ಲಿ 45 ವರ್ಷ ಸತತವಾಗಿ 9 ಸಲ ನಿರ್ದೇಶಕನಾಗಿ ಆಯ್ಕೆಯಾದರೂ ನಾನು ಒಂದು ದಾಖಲೆಯನ್ನು ಮಾಡ್ತೇನೆ. ಸಾಯಂಕಾಲ 5 ಗಂಟೆಗೆ ಎಷ್ಟು ಮತಗಳ ಅಂತರದಿಂದ ಆಯ್ಕೆ ಆದ್ನಿ ಅನ್ನೋದ್ರ ಬಗ್ಗೆ ಮಾನ್ಯ ನಮ್ಮ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಂದು ಸಲ್ಲಿಸ್ತೇನೆ.
ಸರ್, ಹುಕ್ಕೇರಿ ಕೌಂಟಿಂಗ್ ಆಗೋದಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ ಸರ್. ಹುಕ್ಕೇರಿ ಇವತ್ತು ಕೌಂಟಿಂಗ್ ಆಗೋದಿಲ್ಲ, ಏನೋ ಕೋರ್ಟ್ 28ಕ್ಕೆ ಫಲಿತಾಂಶ.
ಬಹುಶಃ ಇವತ್ತು ಕೌಂಟಿಂಗ್ ಆಗುವುದು ಅಥಣಿ ಮತ್ತು ರಾಯಬಾಗ್ ಮತ್ತು ರಾಮದುರ್ಗ್ ಈ ಮೂರೂ ಕೌಂಟಿಂಗ್ ಆಗಿ ಘೋಷಣೆ ಅಧಿಕೃತವಾಗಿ ಮಾಡ್ತಾರೆ. ಇನ್ನು ಉಳಿದಂಥ ಬೈಲಹೊಂಗಲ್, ಕಿತ್ತೂರ್ ಮತ್ತು ನಿಪ್ಪಾಣಿ, ಹುಕ್ಕೇರಿ ಈ 4 ಕೌಂಟಿಂಗನ್ನು ಮಾಡ್ತಾರೆ. ನಮ್ಮ ಎದುರಿಗೇನೆ ಕೌಂಟಿಂಗನ್ನು ಮಾಡ್ತಾರೆ. ಆದರೆ ಈ 4 ತಾಲೂಕಿಗೆ ಸಂಬಂಧಪಟ್ಟಕ್ಕಂಥ ಕೋರ್ಟ್ನ ಆದೇಶ ಪ್ರಕಾರ ಕೆಲವಷ್ಟು ನಾಲ್ಕಾರು ನಾಲ್ಕಾರು ಮತಗಳು ಕೋರ್ಟಿನ ಮಾರ್ಗದರ್ಶನ ಪ್ರಕಾರ ಇವತ್ತು ದಿವಸ ಮತದಾನ ಆಗಿದೆ. ಬಟ್ ಅದನ್ನ ಬ್ಯಾಲೆಟ್ ಬಾಕ್ಸನ್ನು ಬೇರೆ ಮಾಡಿದ್ದಾರೆ. ಅದಕ್ಕೆ ಈಗ ನಾವು ಮೇನ್ ಬಾಕ್ಸ್ ಏನಿದೆ ಅದನ್ನು ಕೌಂಟಿಂಗ್ ಮಾಡಿ ಎಷ್ಟು ಯಾರಿಗೆ ಬಂದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅದರ ನಂತರ ಈ ನಡೆದಂಥ ಚುನಾವಣೆ ಪ್ರಕ್ರಿಯೆಯನ್ನು ಮಾಹಿತಿಯನ್ನು ಕೋರ್ಟಿಗೆ ಕೊಟ್ಟ ನಂತರ ಕೋರ್ಟು ಏನು ನಿರ್ದೇಶನವನ್ನು ಕೊಡ್ತದೆ ಅದನ್ನು ಬರುವ 28ನೇ ತಾರೀಕು ದಿವಸ ಆ ಬ್ಯಾಲೆಟ್ ಬಾಕ್ಸನ್ನು ಓಪನ್ ಮಾಡೋದ್ರ ಮುಖಾಂತರ ಒಟ್ಟಾಗಿರ್ತಕ್ಕಂಥ ಮತಗಳ ಎಣಿಕೆಯನ್ನು ಸಂಪೂರ್ಣ ಮಾಡಿ ಯಾರು ಎಷ್ಟು ಮತದಿಂದ ವಿಜಯ ಆದರು ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಹೇಳ್ತಾರೆ.
ಸರ್, ಅಧಿಕಾರದ ಗದ್ದಿಗೆ ತಮಗೆ ಬರುತ್ತೆ ಅಂತ ಸರ್. DCC bank
DCC bank
ಹಾಂ,
ಅಧಿಕಾರದ ಗದ್ದಿಗೆ ಸರ್ ತಮಗೆ ಬರೋ ಈ ವಿಶ್ವಾಸ ಇದೆ ಅಂತ.
ಹೌದು. ಮತ್ತೆ ಈಗ ಓಡಾಕ ನಿಂತಾರಂದ್ರೆ ಫಸ್ಟ್ ನಾನೇ ಬರ್ತಂತ ನೆಕ್ಕಿದಾಗ ನಿಲ್ತಾನು, ಮತ್ತೆ ಈಗ ನಾ ಆಶೆ ಬರುತ್ತನು.
ನೀವು ಅದು ಸರ್ ಓದಿಲ್ಲ ಸರ್,
ಅಲ್ಲ, ನೀವು ಓಡ್ತೀರಿ,
ಹಾಂ,
ನಿಮ್ಮ ಬೆಂಬಲ ನಿಮ್ಮ ಬೆನ್ನ.
ನಿಮ್ಮ ಜೊತೆ ಎಲ್ಲರೂ ಓಡ್ತಾರೆ.
ಸಮಾನ ಮನಸ್ಕರ ಆಡಳಿತ ಚುಕ್ಕಾಣಿ, ಸಮಾನ ಮನಸ್ಕರ ಆಡಳಿತ ಚುಕ್ಕಾಣಿಯನ್ನು ಬೆಳಗಾವಿ ಜಿಲ್ಲಾ ರೈತರ ಹಿತದೃಷ್ಟಿಯಿಂದ ಹಿಡಿತದ, ಅದು ಆತ್ಮವಿಶ್ವಾಸ ನನಗಿದೆ.
ಅದ್ರ ನೇತೃತ್ವ ನೀವೇ ವಹಿಸ್ತೀರಾ ಸರ್? ಅದ್ರ ನೇತೃತ್ವ ನೀವೇ ವಹಿಸ್ತೀರಾ?
ಬೆಳಗಾವಿ ಜಿಲ್ಲೆಯ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಒಂದು ಆಯ್ಕೆ ನಡೀತದೆ.
ಸರ್, 45 ಮೊದಲೇ ಬಾರಿ ಎಲೆಕ್ಷನ್ ಸರ್ ಇದು ನಿಮ್ಮ DCC bank ನೀವು ನಿಮ್ಮ ಕ್ಷೇತ್ರ.
ಹಾಂ, ಅದನ್ನು ಚಲೋ ಕೇಳಿದಿ. ಯಾಕಂದ್ರೆ ಮೊದಲನೇದು ಬಹುಶಃ 1986ರಲ್ಲಿ ನಾನು ಮೊದಲನೇ ಚುನಾವಣೆಯನ್ನು ಮಾಡಿದ್ನಿ. 86ರಲ್ಲಿ ನನ್ನ ವಿರುದ್ಧ ಮೆಟಗುಡ್ ಅಂತ ಬೈಲುಂಗಲ್ದವ್ರು ನಿಂತಿದ್ರು. ಅವಾಗ 101 ಓಟ್ ನನಗೆ ಬಿದ್ದಿದ್ದು, ಅವ್ರಿಗೆ 40 ಬಿದ್ದಿದ್ದು. ಅದು ಚುನಾವಣೆ ಆದ ನಂತರ ಇಲ್ಲಿಯವರೆಗೆ ಚುನಾವಣೆ ಆಗಿರ್ಕಿಲ್ಲ. ಈ ವರ್ಷ ಅಂದರೆ ಮೊದಲನೇ ಚುನಾವಣೆ ಒಂದು, ಇದು 9ನೇ ಬಾರಿ ಚುನಾವಣೆ, ಎರಡಾಗ್ಯದವ, ಬಾಕಿಯು 7 ಅವಿರೋಧವಾಗಿ ಆಯ್ಕೆದಾವ. ಜಿಲ್ಲೆಯ ಹಿರಿಯರ ಸಹಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ಆಯ್ಕೆಯಾಗಿದೆ.
ಸರಿ, ಈ ಸಲ ರಾಮ್ ಲಕ್ಷ್ಮಣ್ ಅಲ್ರಿ, ಈ ಸಲ ರಾಮ್ ಲಕ್ಷ್ಮಣ್ ಟ್ರೆಂಡ್ ಒಂದಿತ್ತು, ಅದು ಅದ್ರ ಬಗ್ಗೆ.
ಬೇಡ ಮಾರಣ ಹಸುವಾಗಿದಾವ. ರಾಮ್ ಲಕ್ಷ್ಮಣ್ ಖಾಯಂ ಟ್ರೆಂಡ್ ಐತಿ, ಅದು ನೀವು ಒಮ್ಮೆ ಬಿಡ್ತೀರಿ, ಒಮ್ಮೆ ಹಿಡಿತೀರಿ, ನಿಮ್ಗೆ ಯಾವ ಬೇಕು ಅವಾಗ ಜೋಡಿಸ್ಕೋತೀರಿ, ಯಾವ ಬೇಕು ಅವಾಗ ಬಿಡ್ತೀರಿ. ರಾಮ್ ಲಕ್ಷ್ಮಣ್ ಟ್ರೆಂಡ್ ಮೊದ್ಲಿಂದೂ ಐತಿ, ಹಿಂದೂ ಐತಿ, ಈಗೂ ಐತಿ, ಮುಂದೂ ಇರ್ತೈತಿ. ಎಲ್ಲೆಲ್ಲಿ ದಬ್ಬಾಳಿಕೆ, ಗುಂಡಾಗಿರಿ ಏನೇನು ಕಾರ್ಯಕ್ರಮ ಯಾರು ಹಾಕ್ರೆ ಅಲ್ಲಿ ಇಬ್ರು ಬಂದ್ ನಾವು ಇಬ್ರು ರಾಮ ಲಕ್ಷ್ಮಣ ಇನ್ನೂ ಅದಾರ ಒಂದು 5-6 ಮಂದಿ, ಅವರೆಲ್ಲ ಕರ್ಕೊಂಡ್ ಬಂದು ನಿಲ್ತೀವಿ ನಾವು.
ಸರ್, ಯಾಕೆ ಇಷ್ಟು ದಿನ ಯಾಕೆ ಗೊತ್ತಾಗ್ಲಿಲ್ವಾ?
ಏನು
ದಬ್ಬಾಳಿಕೆ ಗುಂಡಾಗಿರಿ ತಮಗೇನು ಇಷ್ಟು ದಿನ ಗೊತ್ತಾಗ್ಲಿಲ್ವಾ?
ನಮಗೆ ಗೊತ್ತಾಗಿದ್ದು ನಮ್ಮ ಹುಕ್ಕೇರಿ ಮತಕ್ಷೇತ್ರ ಕಾಲಿಟ್ಟಾಗ ಗೊತ್ತಾತು, ಕಾಲು ತಿರಿದೆವು, ಮತ್ತೆ ಗೊತ್ತಿದ್ರಿಕಿಲ್ಲ.
ಮುಂಚೆ ಗೊತ್ತಿರ್ಲಿಲ್ಲ.
ಅದೇನು ಓಪನ್ ಸೀಕ್ರೆಟ್ ಐತಿ?
ಸರ್, ತಮ್ಮ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ ಸರ್.
ಹಾಂ, ಕಿತ್ತು ಕೈಯಾಗ ಬಂದಿದ್ದು ನೀನು ಕಾನೂನು ಸಮರ ಹೋತ್ಲ ಕಿತ್ಕೊಂಡ.
ತಮ್ಮ ವಿರುದ್ಧ ಕಾನೂನು ಸಮರ
ಯಾವ್ದು ಕಾನೂನು ಮಾತಾಡಿದ ಬಗ್ಗೆ ಅವ್ರು ನನಗೂ ಕಾನೂನು ಐತಿ, ಅವ್ರಿಗೂ ಕಾನೂನು ಐತಿ.
ನೀವು ಮಾತಾಡಿದ ಬಗ್ಗೆ ಸರ್.
ಕಾನೂನು ನ್ಯಾಯಯುತವಾಗಿ ನಾನು ಹೋರಾಡ್ತೇನೆ, ಅವರು ಓಡಾಡ್ಲಿ. ಈಗ ನಾವು ಮಾತಾಡ್ರೆ ಕಾನೂನ, ಅವ್ರು ಮಾತಾಡ್ರೆ ಕಾನೂನು ಇಲ್ಲನ? ನಾನು ಏಳಾಗ ಹುಟ್ಟಿದನು, ನನಗೂ ಕೋರ್ಟ ಕಚೇರಿ ಗೊತ್ತೈತಿ, ಅವರು ಎಲ್ಲಿ ಕಾನೂನು ಪ್ರಕಾರ ಹೆಂಗೆ ಇಡ್ಬೇಕು ಅದು ಗೊತ್ತೈತಿ.
ಸರ್, ಪ್ರಧಾನಿ ಏನೋ
ಅವ್ರ ಚಂಡ ಅವ್ರು ಹೋಗಿದ್ದಾರೋ, ನಮ್ಮ ಚಂಡ ನಾವು ಹೋಗಿದ್ದೀವಿ. ಇಷ್ಟ ಅವ್ರಿಗೆ ಸ್ಪಿನ್ ಹೋಗಿ ಯಾಕೆ ಬರಂಗಿಲ್ಲ, ನಾವು ಸ್ಪಿನ್ ಹೋಗಿದ್ದು.
ಸರ್, ಕೇಂದ್ರಕ್ಕೆ ಏನೋ ಲೆಟರ್ ಬರ್ದಿದ್ದೀರಿ ಅಂತಂದ್ರಿ,
ಔಟ್ ಯಾರಾಗ ಸರ್ ಇದ್ರಾಗ?
ಹಾಂ,
ಕೇಂದ್ರಕ್ಕೆ ಏನೋ ಲೆಟರ್ ಬರ್ದಿದ್ದೀರಿ ಅಂತಂದ್ರಿ,
ಔಟ್ ಯಾರ?
ಏನು
ನಿನ್ನೆ ಆ ಇಶ್ಯೂ ಸಲುವಾಗಿ, AK-47 issue ಸಲುವಾಗಿ.
AK-14 ಸಲುವಾಗಿ ಈಗಾಗಲೇ ಪ್ರಧಾನಮಂತ್ರಿಗಳು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ಮತ್ತು CBIನ ಮುಖ್ಯಸ್ಥರಿಗೆ ಈ ಪ್ರಕ್ರಿಯೆಯಲ್ಲಿ ನಾನು ಇವತ್ತು ದಿವಸ ಪತ್ರವನ್ನು ಬರೆದಿದ್ದೇನೆ. ಆಗಿರ್ತಕ್ಕಂಥ 3 ವಿಷಯಗಳ ಬಗ್ಗೆ ಬರೆದಿದ್ದೇನೆ. ಒಂದನೇದ್ದು, ಈ ಒಂದು 88ರಲ್ಲಿ 1988 ಡಿಸೆಂಬರ್ 5ರಲ್ಲಿ ಆಗಿರ್ತಕ್ಕಂಥ ಐಗಳಿ ಕೊಲೆ ಪ್ರಕರಣ ಮತ್ತು AK-47 gun ಎಲ್ಲಿಂದ ಬಂತು ಅದರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಎರಡನೇದಾಗಿ ಕೊಣ್ಣೂರು ಗಲಭೆ 95, 96ರಲ್ಲಿ ಆ ಗೋಕಾಕ್ ಮಿಲ್ಲಿನ ಒಂದು ಯೂನಿಯನ್ದ ಒಂದು ಸಂದರ್ಭ ಆಗಿರ್ತಕ್ಕಂಥ ಗಲಭೆಯಲ್ಲಿ ಒಂದು 10-16 ಜನ ಸತ್ತು ಹೋದರು. ಮರ್ಡರ್ಗಳಾದನು, ಕೊಲೆ ಅದು ಏನೇನೋ ಅದು ಅದ್ರ ಬಗ್ಗೆನೂ ಸಹ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕಂತ ಮಾತನ್ನು ಹೇಳಿದ್ದೇನೆ. ಅದ್ರ ಜೊತೆಗೆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ, ಬಹುಶಃ ಅವರು 88, 90ನೇ ಇಸ್ವಿಯಲ್ಲಿ ಅಲ್ಲಿ ದುಡ್ಡು ಸಾಲ ತಗೊಂಡಿದ್ರು. ಆ ಸಾಲವನ್ನು ಇಲ್ಲಿವರೆಗೆ ಒಂದು ಪೈಸೆ ದುಡ್ಡು ಇಲ್ಲ, ಬಡ್ಡಿ ಇಲ್ಲ, ಅಸಲು ಇಲ್ಲ, ಬಡ್ಡಿ ಇಲ್ಲ, ಕಂತು ಇಲ್ಲ, ಏನೂ ಕಟ್ಟಿಲ್ಲ. ಅದ್ರ ಬಗ್ಗೆನೂ ಸಹಿತ ತನಿಖೆ ಆಗಬೇಕು ಅನ್ನೋದು ಮಾತನ್ನು ಬರ್ತೇನೆ. ಈಗಾಗಲೇ CBI COD ತನಿಖೆ ಆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಆಗಿದೆ. ಅದನ್ನು ಸಹಿತ ರಾಜ್ಯ ಸರ್ಕಾರದವರು ಮುಂದುವರಿಸಬೇಕು ಮತ್ತು CBI ಅವರಿಗೆ ಸಹಕಾರ ಕೊಡಬೇಕು ಅನ್ನೋ ಮಾತಿನಲ್ಲಿ ಈಗಾಗಲೇ ಪತ್ರ ಬರೆದಿದ್ದೇನೆ.
ಸರ್, ಏನಾದ್ರು ರಿಪ್ಲೈ ಬಂದಿದೆಯಾ ಸರ್ ತಮ್ಗೆ?
ಅಲ್ಲ, ದೆಹಲಿಗೆ ಏನು ಭೇಟಿ ಕೊಡ್ತೀರಾ ಅಂತ?
ಏನಾದ್ರು
ಅವಶ್ಯಕತೆ ಬಿದ್ದರೆ ಹೋಗಿ ಡೆಲ್ಲಿಗೆಲ್ಲ ಕಲ್ಕತ್ತಾಗ ಹೋದ್ರು ಕಲ್ಕತ್ತಾಗ ಹೋಗಿ ಭೇಟಿ.
ಏನು ರಿಪ್ಲೈ ಬಂದಿದೆಯಾ ಸರ್? ಅಲ್ಲಿಂದ ಏನಾದ್ರು ರಿಪ್ಲೈ ಬಂದಿದೆಯಾ
ನಿನ್ನೆ ಬರ್ದಾನ ಹೋಗಿ ಮುಟ್ಲಿಲ್ಲ ಅವ. ಏನ್ ದುಮುಡ್ರು ಭಾರತ ದೇಶದ ಇನ್ನ ಡಾಕ್ ಘರ್ ಐತಿ ನಮ್ಮದ, ಇನ್ನ ಹೆಗಲ ಹಾಕಿ ಬೈಸ್ನ ಹೋಗೋದು ಹೋಗಿ ಮುಟ್ಟಬೇಕು, ನಾವು ಪೋಸ್ಟ್ ಮಾಡಿ ಹೋಗಿ ಎಲ್ಲಿ ಮಗನ ಮನೆ ಹುಡುಕಾಡಿ ಹೋಗಿರ್ಬೇಕು. ಅದು ಬಂದದಕ್ಕ ಹಂಗೆ ಅವಶ್ಯಕತೆ ಬಂದ್ರೆ ದಿಲ್ಲಿಗೆ ಅದು ಹೋಗಿ ಬರುವಂಥ ಕೆಲಸ ಮಾಡ್ತಾರೆ.
ಸರ್? ಸ್ಪಿನ್ ಬೌಲಿಂಗ್ ಹೋಗೈತ್ರಿ, ಔಟ್ ಯಾರಾಗ?
ಬೇಡ ಸಾಕು ಬಿಡಿನಲ್ಲ.
ಹೋಗೋ.